ಬಾಗಲಕೋಟೆ ಜಿಲ್ಲೆ ಜಮಖಂಡಿ ತಾಲೂಕಿನ ನಾಗನೂರು ಗ್ರಾಮದಲ್ಲಿ ಒಂದೇ ರಾತ್ರಿಯಲ್ಲಿ ಮೂರು ಮನೆಗಳಿಗೆ ನುಗ್ಗಿ ಕಳ್ಳತನಕ್ಕೆ ಮುಂದಾದ ದರೋಡೆಕೋರರು.
ನಾಗನೂರು ಗ್ರಾಮದ ಉಮೇಶ್ ಕನ್ಮುಚನಾಳ್ ಎಂಬುವರ ಮನೆಗೆ ಹೋಗಿ ಅವರ ಮನೆಗೆ ಹಾಕಿದ ಬೀಗವನ್ನು ಮುರಿದು ಅವರ ಮನೆಯಲ್ಲಿದ್ದ ಟೇಸರಿ ಬೀಗ ಕೈ ಮುರಿದು ಅದರಲ್ಲಿದ್ದ ಮೂರು ತೊಲಿ ಹತ್ತು ಗ್ರಾಂ ಚೈನ್ ತಾಳಿ ಹಾಗೂ ಹದಿನೈದು ಸಾವಿರ ರೂಪಾಯಿಗಳನ್ನು ಕಳ್ಳತನ ಮಾಡಿ ಅಲ್ಲಿಂದ ಕಾಲು ಕಿತ್ತಿದ್ದಾರೆ.
ಮುಂದಿನ ಮನೆ ಬಸಪ್ಪ ಚೆನ್ನಪ್ಪ ಗಲ್ಗಲಿ ಅವರ ಮನೆಗೆ ಬೀಗ ಹಾಕಿದ್ದನ್ನು ಗಮನಿಸಿ ಕಳ್ಳರು ಬೀಗವನ್ನು ಮುರಿದು ಆ ಮನೆಯಲ್ಲಿ ಏನಾದರೂ ಸಿಗಬಹುದು ಎಂಬ ನಿರೀಕ್ಷೆಯಲ್ಲಿ ಇದ್ದ ಕಳ್ಳರು ಅಲ್ಲಿ ಕೂಡ ಏನೂ ಸಿಗದೆ ಇದ್ದಾಗ ಬರಿ ಕೈಯಲ್ಲಿ ವಾಪಸ್ ಆಗಿ ಮುಂದಿನ ಮನೆಯಲ್ಲಿ ಏನಾದರೂ ಸಿಗಬಹುದು ಎಂಬ ಖುಷಿಯಲ್ಲಿದ್ದ ಕಳ್ಳರು ಶ್ರಾವಣಸ್ ಧನಪಾಲ್ ಉಪಾಧ್ಯಾಯ ಅವರ ಮನೆಗೆ ನುಗ್ಗಿ ಕಳ್ಳತನಕ್ಕೆ ಯತ್ನಿಸಿ ಅಲ್ಲಿ ಏನೂ ಸಿಗದೆ ಇದ್ದಾಗ ಬರಿಗೈಯಲ್ಲಿ ವಾಪಸ್ಸಾಗಿದ್ದಾರೆ. ಹಾಗೆ ಸಾಬು ಕೇದಾರಿ ಮಾಳಿ ಎಂಬುವರ ದ್ವಿಚಕ್ರ ವಾಹನವನ್ನು ಕಳುವು ಮಾಡಿ ಕಳ್ಳರು ಅಲ್ಲಿಂದ ಬೇರೆ ಕಡೆ ಸಂಚರಿಸುವಾಗ ನಾಗನೂರು ಗ್ರಾಮದ ಪಕ್ಕದಲ್ಲಿ ಇರುವ ತುಂಬು ಹಳ್ಳದ ಹತ್ತಿರ ದ್ವಿಚಕ್ರ ವಾಹನದ ಪೆಟ್ರೋಲ್ ಖಾಲಿಯಾಗಿರುವ ಕಾರಣ ವಾಹನವನ್ನು ಅಲ್ಲೇ ನಿಲ್ಲಿಸಿ ಅದರ ವೈರ್ಗಳನ್ನು ಸುಟ್ಟು ಹಾಕಿ ದ್ವಿಚಕ್ರ ವಾಹನವನ್ನು ಅಲ್ಲೇ ನಿಲ್ಲಿಸಿ ಕಳ್ಳರು ಪರಾರಿಯಾಗಿದ್ದಾರೆ. ಸುದ್ದಿ ತಿಳಿದ ತಕ್ಷಣ ಸಾವಳಗಿ ಠಾಣೆ ಪೊಲೀಸರಾದ ಶಿವಾನಂದ್ ಭಜಂತ್ರಿ ಹಾಗೂ ಆರ್ ಎ ನದಾಫ್ ಅವರು ಸ್ಥಳಕ್ಕೆ ಆಗಮಿಸಿ ಕಳ್ಳತನವಾದ ಸ್ಥಳಗಳನ್ನು ವೀಕ್ಷಿಸಿ ಪರಿಶೀಲನೆ ನಡೆಸಿದರು. ಹೆಚ್ಚಿನ ಮಾಹಿತಿ ಪೊಲೀಸರ ಮೂಲಗಳಿಂದ ತಿಳಿದು ಬರಬೇಕಾಗಿದೆ.